ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಿನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ನಮ್ಮ ಝೋನ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ, ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ ನೋಡೋಣ. ಅದಕ್ಕೂ ಮುಂಚೆ ಒಂದ್ಸಲ ಅನಾಲಿಸಿಸ್ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ಇಲ್ಲ ಬೇರಿಶ್ ಕ್ಯಾಂಡಲ್ ಕ್ರಾಸ್ ಆಗುವಾಗ ಇದ್ರ ಮೇಲೆ ಬಂದರೆ OTM by ಮಾಡಬೇಕು, ಇದು ಕೆಳಗಡೆ ಬಂದರೆ ITM. Okay, ITM, OTM ITM ಗೊತ್ತಿಲ್ಲ ಸರ್ ಅಂತ ಯಾರು ಗೊತ್ತಿಲ್ಲ ಕಾಮೆಂಟ್ ಮಾಡಿ, ಯಾವತ್ತಾದ್ರು ದಿವಸ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಾಕ್ತೀನಿ. ಇದ್ರ ಕೆಳಗಡೆ ಬಂದ್ರೆ ITM plan ಮಾಡಿ, ಇದ್ರ ಮೇಲೆ ಹೋದ್ರೆ OTM plan ಮಾಡಿ. ಇದ್ರ ಒಳಗಡೆ ಏನು ಟ್ರೇಡ್ ಮಾಡಬೇಡಿ. ITM ಇಲ್ಲಿವರೆಗೂ ಬಿ ಚಾನ್ಸ್ ಇದೆ, OTM ತಗೊಂಡ್ರೆ ಇಲ್ಲಿ ನಿಮಗೆ 0 to 0 ಆಗೋದು ಸಿ ಚಾನ್ಸ್ ಕೂಡ ಇದಾವೆ, ನೋಡ್ಕೊಂಡು ಮಾಡ್ತೀವಿ. ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್, ಈ ಲೆವೆಲ್ ಇಷ್ಟೇ. ಓಕೆ, ಇದು ಝೋನ್ 1, ಇದು ಝೋನ್ 2. ಒಂದು 2 ವೀಕ್ಸ್ ಮುಂಚೆ ಕೂಡ ಇದೇ ಮಾಡಿದ್ವಿ, ಸೇಮ್ ವರ್ಕ್ ಆಯಿತು. ಓಕೆ, ನೋಡ್ಕೊಂಡು ಮಾಡ್ಕೊಳ್ಳಿ ಲೆವೆಲ್ಸ್. ಇದು ಸಪೋರ್ಟ್, ಇದು ರೆಸಿಸ್ಟೆನ್ಸ್, ಒಂದೇ ಸಪೋರ್ಟ್ ಎರಡು ರೆಸಿಸ್ಟೆನ್ಸ್. ಓಕೆ, ಇದು ಬ್ಯಾಂಕ್ ನಿಫ್ಟಿ ಹೋಗ್ತಿದೆ. ಈಗ ರೆಸಿಸ್ಟೆನ್ಸ್ ಬ್ರೇಕ್ ಆಗಿದೆ ಅಂದ್ರೆ ಇದ್ರ ಮೇಲೆ ಸಿ ಕಡೆ ಪ್ಲಾನ್ ಮಾಡ್ಕೋಬಹುದು. ಇಲ್ಲಿಗೆ ಯಾಕಂದ್ರೆ ನಾಳೆ ಕಂಪ್ಲೇಂಟ್ ಆಗ್ತದೆ ಅಂತ. ಓಕೆ, ಈ ರೆಸಿಸ್ಟೆನ್ಸ್ ಮೇಲೆ ಬ್ರೇಕ್ ಆಗಿದೆ ಅಂದ್ರೆ ಸಿ ಕಡೆ ಪ್ಲಾನ್ ಮಾಡ್ಕೊಳ್ಳಿ, ಇದು ಬ್ರೇಕ್ ಆಗಿದೆ ಅಂದ್ರೆ ಪಿ ಕಡೆ ಪ್ಲಾನ್ ಮಾಡ್ಕೊಳ್ಳಿ. ನಿಮ್ಮ ಅನಾಲಿಸಿಸ್ ನೋಡ್ಕೊಳ್ಳಿ, ಪಿ ಕ್ವಾಂಟಿಟಿನೇ ಮಾಡಬೇಕು, ಸಿ ಕಡೆ ಮಾಡ್ಕೊಳ್ಳಿ. ಯಾಕೆ ಸರ್ ಅಂದ್ರೆ ಮಾರ್ಕೆಟ್ ಫಾಲ್ ಆಗಿ ಕೇಳಿಸ್ಕೊಂಡ್ರಲ್ಲ, ಈ ಲೆವೆಲ್ಗಿಂತ ಕೆಳಗಡೆ ಬಂದ್ರೆ ITM ಮಾತ್ರ ಬೈ ಮಾಡಬೇಕು ಪಿ ಕಡೆ, ಇದ್ರ ಮೇಲೆ ಹೋದ್ರೆ ಸಿ ಕಡೆ, ಇದ್ರೊಳಗಡೆ ಏನು ಟ್ರೇಡ್ ಮಾಡಬಾರ್ದು ಅಂತ. ITM ಮಾತ್ರ ಬೈ ಮಾಡಬೇಕು, ನೋಡ್ಕೊಳ್ಳಿ ಇಲ್ಲಿಂದ ಇಲ್ಲಿವರೆಗೂ ಅಂತ. ಈಗ ನಾವು ಬೆಳಿಗ್ಗೆ ITM ಮಾಡಿದ್ವಿ, 320ಗೆ ತಗೊಂಡ್ರೆ 700ವರೆಗೂ ಹೋಗಿತ್ತು. ಓಕೆ, ಇನ್ವೆಸ್ಟ್ಮೆಂಟ್ ಆಲ್ಮೋಸ್ಟ್ ಡಬಲ್ ಆಗೋಗಿದೆ. ಓಕೆ, ಅದು ಕೂಡ ಹೇಳಿದ್ವಿ, ಇಲ್ಲಿಂದ ಕೂಡ 0 to hero plan ಮಾಡ್ಕೋಬೋದು, ಇಲ್ಲಿಂದ 0 to hero ಮಾಡ್ಕೋಬೋದು. ಇಲ್ಲಿ OTM by ಮಾಡಿ, ಇಲ್ಲಿ ITM by ಮಾಡಿ ಅಂತ ಫಾಲ್ ಆಗಿದೆ. ಅದಾದಮೇಲೆ ಕರೆಕ್ಷನ್ ಬಂದಮೇಲೆ ಬೈಯಿಂಗ್ ಅಂತ, ಬೈಯಿಂಗ್ ಕೂಡ ಬಂದಿದೆ ನೋಡ್ಕೊಳ್ಳಿ. ಓಕೆ, ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿಯಲ್ಲಿ ಕೂಡ ತುಂಬ ನೀಟಾಗಿ ಹೇಳಿದ್ವಿ, ಅದು ನೆನ್ನೆನೇ ಹೇಳಿದ್ದೆ, ತಮ್ಲೇನ್ ಹಾಕ್ಕೊಳ್ಳೋಕ್ಕೆ ಈಸಿ ಆಗ್ತದೆ ಅಂತ ಸೈಡಲ್ಲಿ ಇಟ್ಬಿಟ್ಟು ಹೇಳ್ತಾ ಇದ್ದೀನಿ ಅಂತ. ಈಗ ಸೇಮ್ ಅದೇ ತಮ್ಲೇನ್ ಹಾಕೋಣ ಕೂಡ. ಏನು ಹೇಳಿದ್ವಿ ನೋಡಿ, ಈ ಝೋನ್ ಒಳಗಡೆ ಏನು ಟ್ರೇಡ್ ಮಾಡಬೇಡಿ, ಇದ್ರ ಮೇಲೆ ಬಂದರೆ ಸಿ, ಇದ್ರ ಕೆಳಗಡೆ ಬಂದರೆ 50% ಕ್ವಾಂಟಿಟಿ, ಅದು ಕೂಡ ITM ಮಾಡಬೇಕು, ಪಿ ಕಡೆ ಸಿ ಕಡೆ ಮಾಡೋರು ಮಾಡ್ಕೊಳ್ಳಿ ಅಂತ. ಈಗ ಲೈವಲ್ಲಿ ನಮ್ಮ ಗ್ರೂಪಲ್ಲಿ ಇಲ್ಲಿಂದ ಸಿ ತಗೊಂಡಿದ್ದಾರೆ ಇಲ್ಲಿವರೆಗೂ. ಓಕೆ, ನೋಡ್ಕೊಳ್ಳಿ. ನಿಮ್ಗೇನು ಹೇಳಿದ್ವಿ ಅಂದರೆ ಇದ್ರ ಮೇಲೆ ಒಂದು 15 ಮಿನಿಟ್ಸ್ ಕ್ಯಾಂಡಲ್ ಬ್ರೇಕ್ ಮಾಡಿ ಕ್ಲೋಸ್ ಆಗಿ ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗುವಾಗ ಬೈಯಿಂಗ್ ಅಂತ. ಈಗ ನೋಡಿ, ಇದು ಬ್ರೇಕ್ ಮಾಡಿ ಕ್ಲೋಸ್ ಆಗಿದೆ, ಬಟ್ ಹೈ ಕ್ರಾಸ್ ಆಗಿಲ್ಲ. ಇಲ್ಲಿ ಬಂದಿದೆ, ಬ್ರೇಕ್ ಮಾಡಿ ಕ್ಲೋಸ್ ಆಗಿದೆ, ರೀಟ್ರೇಸ್ ಮಾಡಿ ಹೈ ಕ್ರಾಸ್ ಆಗಿದೆ, ಮೂಮೆಂಟಮ್ ಬಂದಿದೆ. ಅದು 2.5 ಮೇಲೆ ಯಾರು ಮಾಡಿದರೆ ಏನೂ ಗೊತ್ತಿಲ್ಲ. ನೋಡ್ಕೊಳ್ಳಿ ಝೋನ್ ಹೆಂಗೆ ವರ್ಕ್ ಆಗಿದೆ, ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ. ಓಕೆ, ಇದು ನಿಫ್ಟಿ. ಬ್ಯಾಂಕ್ ನಿಫ್ಟಿ ಕೂಡ ತುಂಬ ಕ್ಲಿಯರಾಗಿ ಹೇಳಿದ್ವಿ, ಅದು ವಿಡಿಯೋ ಟೆಲಿಗ್ರಾಮಲ್ಲಿ ಹಾಕಿದ್ದೀನಿ, ಯೂಟ್ಯೂಬಲ್ಲಿ ಕೂಡ ಇದೆ. ಬ್ಯಾಂಕ್ ನಿಫ್ಟಿ 2 ಝೋನ್ ಮಾಡಿದ್ವಿ.
Bank Nifty ಎರಡು ಝೋನ್, ಒಂದು ಈ ಝೋನ್, ಒಂದು ಈ ಝೋನ್, ಝೋನ್ 1 ಝೋನ್ 2 ನೋಡ್ಕೊಳ್ಳಿ. ಗ್ಯಾಪ್ ಅಪ್ ಏನಾದರೂ ಓಪನ್ ಆದರೆ ಈ ಝೋನಲ್ಲಿ ಟ್ರೇಡ್ ಆಗುತ್ತೆ ಮಾರ್ಕೆಟ್, ಗ್ಯಾಪ್ ಡೌನ್ ಓಪನ್ ಆದರೆ ಈ ಝೋನಲ್ಲಿ ಟ್ರೇಡ್ ಆಗುತ್ತೆ ಮಾರ್ಕೆಟ್ ಅಂತ ನೋಡಿ. ಪರ್ಫೆಕ್ಟಾಗಿ ಝೋನ್ 2 ಅಲ್ಲೇ ಟ್ರೇಡ್ ಆಗಿದೆ. ಓಕೆ, ಇದು ಇವತ್ತಿನ ಲೆವೆಲ್ಸು, ಇವತ್ತು ನಮ್ಮ ಅನಾಲಿಸಿಸ್ ವರ್ಕ್ ಆಗಿರೋದು. ಓಕೆ, ಇವತ್ತು ಅಪ್ಡೇಟ್ಸ್ ಏನಿತ್ತಂದರೆ ಬೆಳಿಗ್ಗೆ 7 ಗಂಟೆಗೆ ಪಿ ತಗೊಳ್ಳಿ ಅಂತಿತ್ತು, ಪಿ ತಗೊಂಡು ಪ್ರಾಫಿಟ್ ಬಂದಿದೆ. Okay, done. ಈಗ ನಾಳೆ ಏನು ಮಾಡಬೇಕು ನೋಡ್ಕೊಳ್ಳಿ. ನಾಳೆಗೆ ಲೆವೆಲ್ಸ್ ಏನೂ ಚೇಂಜ್ ಆಗಲ್ಲ, same levels, resistance support same. Bank ನಿಫ್ಟಿದು correction ಬಂದಮೇಲೆ ಬೈ ಮಾಡ್ಕೊಳ್ಳಿ, ಇಲ್ಲ ರೆಸಿಸ್ಟೆನ್ಸ್ ಬ್ರೇಕ್ ಆದಮೇಲೆ ಬೈ ಮಾಡ್ಕೊಳ್ಳಿ. ಎರಡೂ ಪ್ಲೇಸಲ್ಲಿ ಬೈ ಕಡೆ ಇರಿ, ಇಲ್ಲಿ ಬೈ ಕಡೆ ಇರ್ಬೋದು, ಇಲ್ಲ ಕರೆಕ್ಷನ್ ಬಂದಮೇಲೆ ಬೈ ಕಡೆ ಇರ್ಬೋದು. ಇದ್ರ ಸೆಂಟ್ರಲ್ ನೀವು ನೋಡ್ಕೊಂಡು ನಿಮ್ಮ ಅನಾಲಿಸಿಸ್ ನೋಡ್ಕೊಂಡು ಮಾಡ್ಕೊಳ್ಳಿ. ಒಂದು ಇಲ್ಲಿ ಬೈ ಮಾಡೋದು ಕರೆಕ್ಟ್, ಇಲ್ಲ ಇಲ್ಲಿ ಬೈ ಮಾಡೋದು ಕರೆಕ್ಟ್, ಇಲ್ಲಿ ವೆಯ್ಟ್ ಮಾಡಬೇಕು, ಕರೆಕ್ಷನ್ನ ರೀಟ್ರೇಸ್ಮೆಂಟ್ ನೋಡ್ಕೊಂಡು ಮಾಡ್ಕೊಳ್ಳಿ. ಇದು ಬ್ರೇಕ್ ಆಗಿಲ್ಲ, ಇಲ್ಲೋಗಿ ರಿಜೆಕ್ಷನ್ ಬಂದಿದೆ ಅಂದರೆ ಇಲ್ಲಿಂದ 50% ಕ್ವಾಂಟಿಟಿಲಿ ಸೆಲ್ಲಿಂಗ್ ಕೂಡ ಮಾಡ್ಕೋಬೋದು, ನಿಮ್ಮ ಅನಾಲಿಸಿಸ್ ನೋಡ್ಕೊಂಡು. ಓಕೆ, ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿಯಲ್ಲಿ ನೋಡ್ಕೊಳ್ಳಿ, ಲೆವೆಲ್ಸ್ ಚೇಂಜ್ ಆಗಿದ್ದಾವೆ, ಬ್ಯಾಂಕ್ ನಿಫ್ಟಿ ಸೇಮ್ ಇದ್ದಾವೆ. ನಿಫ್ಟಿ ಕರೆಕ್ಷನ್ ಬಂದಮೇಲೆ ಇಲ್ಲಿಂದ 15 ನಿಮಿಷ ಟೈಮ್ ಫ್ರೇಮ್ ಯೂಸ್ ಮಾಡ್ಕೊಂಡು ಮಾಡ್ಕೊಳ್ಳಿ. ನಿಮ್ಮ ಅನಾಲಿಸಿಸ್ ಈ ಲೆವೆಲ್ ಹತ್ರ 15 ನಿಮಿಷ ಮಾತ್ರ ಯೂಸ್ ಮಾಡಬೇಕು, 15 ಮಿನಿಟ್ಸ್ ಓನ್ಲಿ. ಈ ಲೆವೆಲ್ ತುಂಬ ಇಂಪಾರ್ಟೆಂಟ್. ಇದು ಬಂದು ರಿಜೆಕ್ಟ್ ಆಗಿ ಮೇಲಾಗಿದೆ ಅಂದರೆ ಇದ್ರ ಒಳಗಡೆ side ways up trend market expiry ಆಗ್ತದೆ. ಇಲ್ಲ ಈ ಲೆವೆಲ್ ಬ್ರೇಕ್ ಆಗಿದೆ ಅಂದರೆ side ways to down trend expiry ಆಗ್ತದೆ. ಈ ಲೆವೆಲ್ ನಾಳೆ ಮಾರ್ಕೆಟ್ನ ಡಿಸೈಡ್ ಮಾಡುತ್ತೆ, ಅಪ್ ಸೈಡ್ ಇರಬೇಕಾ ಡೌನ್ ಸೈಡ್ ಇರಬೇಕಂತ. ಇಲ್ಲಿ 15 ನಿಮಿಷ ಮಾತ್ರ ಯೂಸ್ ಮಾಡಿಕೊಂಡು ನಿಮ್ಮ ಅನಾಲಿಸಿಸ್ ಫಾಲೋ ಮಾಡಿಕೊಂಡು ಮಾಡ್ಕೊಳ್ಳಿ. Okay, thank you very much. ನಾಳೆ ಸಿಗೋಣ. Happy Nifty expiry. ಹೊಸಬ್ರು ಯಾರಾದ್ರು ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose only. Thank you.